ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ
ಅಣ್ಣ ಮೊಬೈಲು. ಹಾ,
ಅವರನ್ನ ಮೊದಲನೇ ಆರೋಪಿಯನ್ನಾಗಿ, ಅವರ ಹೆಂಡತಿ ಶ್ರೀಮತಿ ಎರಡನೇ ಆರೋಪಿಯನ್ನಾಗಿ, ಸಿದ್ದರಾಮಯ್ಯವರ ಬಾಮೈದ ಸ್ವಾಮಿ ಅವರನ್ನ ಮೂರನೇ ಆರೋಪಿಯಾಗಿ, ದೇವರಾಜ್ ಅವ್ರನ್ನ
ಚಂದನ್ ಡೌನ್ ಮಾಡೋ, ಡೌನ್ ಮಾಡು ಚಂದನ್, ಮುಖದ ಮೇಲಿದೆ.
ಯಾರ
ನ್ಯಾಯಾಲಯ ಆದೇಶ ಮಾಡಿದೆ.
ಮೊಬೈಲ್ ತೆಗೀರಿ ಸ್ವಲ್ಪ ಹಿಂದೆ.
ಇವತ್ತು ಲೋಕಾಯುಕ್ತ ಪ್ರಥಮ ವರದಿಯನ್ನು ದಾಖಲು ಮಾಡಿದ್ದಾರೆ.
ಕಿರಣ ಲೋಕ ಎತ್ತ ಒಂಚೂರು ಆಡಿಯೋ ಕೇಳಿಸ್ತಿಲ್ಲ.
ಅಂದರೆ ಕ್ರಿಮಿನಲ್ ಕೇಸ್ ದಾಖಲಾಗಿದೆ.
ಲೋಗ ಹೊಡಿಬೇಡಿ, ಲೋಗ ಡ್ಯಾಶ್ ಮಾಡಬೇಡಿ, ಲೋಗ ಡೌನ್ ಮಾಡಿ.
ಇನ್ನು ಮುಂದಿನ ದಿನಗಳಲ್ಲಿ ತನಿಖೆ ಸಂಬಂಧಪಟ್ಟ ಪ್ರಕ್ರಿಯೆಗಳಿದೆ,
ನ್ಯೂಸ್ 18.
ಏಯ್ ಚಂದನ್ ಡೌನ್ ಮಾಡೋ,
ಅದು ನಡೆಯುತ್ತೆ.
18 ಡೌನ್ ಆಗ್ಬೇಕು.
ಮುಖದ ಮೇಲೆ ಐತೆ ಅಲ್ಲಿ.
ಚಾನಲ್ ಆಡಿಯೋ ಲೆವೆಲ್ ಜಾಸ್ತಿ ಮಾಡು ಚೂರು,
ಅಣ್ಣ ಅವನು ಡೌನ್ ಮಾಡಕ್ಕೆ ಅಣ್ಣ, ಚಂದನ್ ಹೋಗ್ಬಿಟ್ಟು ಅವ್ನು ಮುಖದ ಮೇಲೆ ಇಟ್ಟವನೇ ಲೋಗನ ಇಟ್ಕೊಳ್ಳದೆ ಬರ್ತದೆ ಸುಮ್ಮನೆ.
ಬಹುಶಃ ಇದು ರಾಜ್ಯದ ಇತಿಹಾಸದಲ್ಲಿ
ನೋಡ್ರಿ ಅಲ್ಲಿ ಮುಖದ ಮೇಲೆ ಐತೆ.
ಈ ಘಟನೆ ಮೊದಲು ಅಂತ
ಜಾಸ್ತಿ ಮಾಡು.
ಹಾ ಸಾಕು ಬಿಡು, ಹೋಗ್ಲಿ.
ನನಗನ್ಸುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿಯ ಭ್ರಷ್ಟಾಚಾರದ ವಿರುದ್ಧ, ಅಕ್ರಮ, ಅನ್ಯಾಯ, ಅಪರಾಧ ಕೃತ್ಯದ ವಿರುದ್ಧ ನಿರಂತರವಾಗಿ ಒಂದು ಹೋರಾಟವನ್ನು ನಡೆಸಿ ಅವರ ವಿರುದ್ಧ ಮೊಕದ್ದಮೆ ದಾಖಲು ಮಾಡುವಂಥದ್ದು ಬಹುಶಃ ಇಂದಿನ ರಾಜಕೀಯ ಇತಿಹಾಸದಲ್ಲಿ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಮೈಸೂರು ಡೌನ್ ಮಾಡಿ ನೀವು.
ಇವತ್ತೊಂದು ಹೊಸ ಇತಿಹಾಸವನ್ನ ನಿಮ್ಮೆಲ್ಲರ ಸಹಕಾರದಿಂದ, ಈ ರಾಜ್ಯದ ಜನತೆಯ ಶುಭ ಹಾರೈಕೆಯಿಂದ, ಅವರ ಪರೋಕ್ಷ ಬೆಂಬಲದಿಂದ
ಏಯ್
ಲೋಗೋ ಟಚ್ ಮಾಡಿಸ್ತಾರೆ ಕಣ.
ಇವತ್ತು ಈ ಒಂದು ಕೆಲಸವನ್ನು ಮಾಡಿದ್ದೀನಿ.
ಆಡಿಯೋ ಬರಲ್ಲನಪ್ಪ, ಮಾತಾಡ್ಬೇಡ ಇರಪ್ಪ. ಯಾಕೆ
ಸೊ ನನ್ನ ಹಿಂದೆ ಹಲವಾರು ಸಾಮಾಜಿಕ ಕಳಕಳಿಯುಳ್ಳಂತಹ ಒಂದು ತಂಡವನ್ನು ಕೆಲಸ ಮಾಡಿ ನಿರಂತರವಾಗಿ ನನ್ನ ಜೊತೆ ನಿಂತ್ಕೊಂಡು ಸೊ ಇಲ್ಲಿವರೆಗೂ ನನ್ನ
ಪರವಾಗಿಲ್ಲ ಕಣ, ನಾನು ಎರಡು ಆಡಿಯೋ ಕೊಟ್ಟಿರ್ತೀನಪ್ಪ.
ಸುಮ್ಮನೆ ಇರೋ.
ಪರೋಕ್ಷವಾಗಿ ಬೆಂಬಲ ನೀಡಿದ್ದಾರೆ. ಸೊ ಮಾಧ್ಯಮದವರು ಕೂಡ ಇದೇ ರೀತಿ ಮೊದಲಿಂದಲೂ ಕೂಡ ಸಹಕಾರ ನೀಡಿದ್ದಾರೆ.
ಅವ್ನು ಯಾರು ನ್ಯೂಸ್ 18 ಆ ಲೆವೆಲ್ಗೆ ಇಟ್ಟವನಲ್ಲೋ.
ಇದೇ ರೀತಿ ನೀವು ಮುಂದಿನ ಸಹಕಾರವನ್ನು ನೀಡಿ ಈ ಪ್ರಕರಣದಲ್ಲಿ ತಾರ್ಕಿಕ ಅಂತ್ಯವನ್ನು ಕಾಣಿಸುವವರೆಗೂ, ಅಂದರೆ ಏನು ನಾನು ಆರೋಪ ಮಾಡಿದ್ದೀನಿ ಅದನ್ನು ಸಾಬೀತುಪಡಿಸಿ ಸಿದ್ದರಾಮಯ್ಯನಂತಹ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಕ್ರಮವಾಗಿ ನಿವೇಶನವನ್ನು ಪಡೆದಿದ್ದಾರೆ.
ಏ ಚಂದ್, ಹಾಂ ಹಿಡಿಸ್ತೇನೆ ಹಿಡಿಸ್ತೇನೆ. ಮಧು ಹತ್ರ ಐತೆ ಇಸ್ಕೋ.
ಆ ನಿವೇಶನ ಎಲ್ಲವೂ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರ ವಾಪಸ್ ಬರಬೇಕು, ಅರ್ಹ ಫಲಾನುಭವಿಗಳಿಗೆ ಆ ನಿವೇಶನ
Public logo
ಚಂದನ್ ನ್ಯೂಸ್ 18 ಡೌನ್ ಮಾಡಿ ಚಂದನ್.
ತಲುಪಬೇಕು. ಅಲ್ಲಿವರೆಗೂ ನನ್ನ ನಿರಂತರ ಹೋರಾಟ ಇರ್ತದೆ.
ಹ್ಞೂ ಹಂಗೆ ಇಟ್ಕೊಳ್ಳಿ. ಹ್ಞೂ ಸರಿ
ಜಾಸ್ತಿ ತಲೆ
ಆ ಒಂದು ಹೋರಾಟಕ್ಕೆ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಮತ್ತು ಈ ರಾಜ್ಯದ ಜನತೆಯ ಶುಭ ಹಾರೈಕೆ ನನ್ನ ಜೊತೆ ಇರಲಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ.
ಚಂದನ್, ನೆಕ್ಸ್ಟ್ ಏನಾದ್ರು ಎತ್ತ ನಾನು ಅಲ್ಲಿಗೆ ಬರ್ತೀನಪ್ಪ, ಹಂಗೆ ಇಟ್ಕೊಳ್ಳಿ.
ಸರ್, ನಾವು ಈ ಪ್ರಕರಣನ ಸಿಬಿಐನ ತನಿಖೆ ನಡೆಸಬೇಕು ಅಂತೇಳಿ 2-3 ಕಾರಣದಿಂದ ಹಾಕಿದ್ದೀವಿ.
ಏಯ್ ಮಕ್ಕದ ಮೇಲೆ ಐತೆ, ಏನ್ ತೆಗಿತಿದ್ಯಾ ನೀ ಬೈಕ್ನ?
ಒಂದು, ಲೋಕಾಯುಕ್ತ ಅನ್ನೋದು ರಾಜ್ಯ ಸರ್ಕಾರದ ಅಧೀನಕ್ಕೆ ಒಳಪಡೋದ್ರಿಂದ ಅವರ
ಯಾವ ನಿನ್ಗೆ ಹೇಳ್ಕೊಟ್ಟವನು?
ಏ
ಪ್ರಭಾವಕ್ಕೊಳಗಾಗಿ ಸತ್ಯನೇ ಎತ್ತಿಡೋದಕ್ಕೆ ಹಿಂಜರಿಯಬಹುದು.
ನಿನಗೆ ಆಫೀಸಲ್ಲಿ ಬೈದ್ರೆ ಸರಿಯಾಗೋದು, ಮಕ್ಕದ ಮೇಲೆ ಮೈಕ್ ಹೋಯ್ತೈತಲ್ಲಿ.
ಮತ್ತೊಂದು, ಮುಖ್ಯಮಂತ್ರಿ ಅಂತಹ ವಿರುದ್ಧ ದಾಖಲಾದಂತಹ ಪ್ರಕರಣಗಳನ್ನು ಸಿಬಿಐನ ತನಿಖೆ ನಡೆಸಬೇಕಂತ ಒಂದು ನಿಯಮ ಇದೆ. ಮತ್ತು ಅದ್ರ ಜೊತೆಗೆ 50 ಕೋಟಿಗಿಂತ ಹೆಚ್ಚಿನ ಬೆಲೆಯ ಪ್ರಕರಣವನ್ನು ಕೂಡ ಸಿಬಿಐನ ತನಿಖೆ ನಡೆಸಬೇಕು ಅಂತ ಹೇಳಿದೆ. ಯಾಕೆ ಈಗಾಗಲೇ ಸ್ವತಃ ಸಿದ್ದರಾಮಯ್ಯವರೇ ತಮ್ಮ ಸ್ವತ್ತಿನ ಮೌಲ್ಯ 62 ಕೋಟಿ ಅಂತ ಹೇಳೋದ್ರಿಂದ ಸೊ ಈ ಪ್ರಕರಣ ಸಿಬಿಐನ ನಡೆಸೋದು ಕಾನೂನು ಬದ್ಧವಾಗಿರೋದ್ರಿಂದ ಸೊ ಈ ಹಿನ್ನೆಲೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ಕೂಡ ಹಲವಾರು ತೀರ್ಪುಗಳನ್ನು ನೀಡಿರೋದ್ರಿಂದ ಇವೆಲ್ಲವನ್ನು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಗಮನಕ್ಕೆ ತಂದು ಇವತ್ತಾಗಲೇ ನಾವು ರಿಟ್ ಪಿಟಿಷನ್ ಸಲ್ಲಿಸಿದ್ದೀವಿ. ಸೊ ಈ ಪ್ರಕರಣವನ್ನು ಸಿಬಿಐ ಕಸ್ಟಡಿಗೆ ಕೂಡ ನಾವು ಹೋರಾಟವನ್ನು ನಡೆಸ್ತೀವಿ. ಅರ್ಜಿ ಸಲ್ಲಿಕೆ ಆಗಿದೆ, ಇವತ್ತು ಮಧ್ಯಾಹ್ನ ಅರ್ಜಿ ಸಲ್ಲಿಕೆ ಆಗಿದೆ.
public logo.
ಸೊ ಮುಂದಿನ ವಾರ ವಿಚಾರಣೆಗೆ ಬರ್ಬೋದು ಅಂತ.
ಬರಲ್ಲ ಬಿಡ, ಅಲ್ಲಿ ಇವನ್ ಬಜಾರ್ ಡೌನ್ ಮಾಡಕ್ ಹೇಳ್ಬೇಕು.
ಈಗಾಗಲೇ ಲೋಕಾಯುಕ್ತದಿಂದ ಒಂದು ವರದಿ ಸಲ್ಲಿಸಿದ ಬಗ್ಗೆ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯ ಆಕ್ಷೇಪ ವ್ಯಕ್ತಪಡಿಸಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಛೀಮಾರಿ ಹಾಕಿರೋದು ಈ ರಾಜ್ಯ ಜನರಿಗೆ ಗೊತ್ತಿದೆ. ಮತ್ತು ಸಚಿವ ನಾಗೇಂದ್ರರ ವಿಚಾರದಲ್ಲಿ ರಾಜ್ಯ ನೇತೃತ್ವದ ತಂಡ ಆಗಿದ್ದಂಥ SI ತಂಡ ಅವರು ಅವ್ರನ್ನ ಆರೋಪದಿಂದ ಮುಕ್ತ ಮಾಡಿದ್ದು, ED ಅವರು ಅವ್ರನ್ನ ಆರೋಪಿಯನ್ನ ಮಾಡಿ ದೋಷಾರೋಪ ಸಲ್ಲಿಸಿರೋದು, ಇವೆಲ್ಲವನ್ನು ಕೂಡ ಗಮನಿಸಿದಾಗ ರಾಜ್ಯ ಸರ್ಕಾರ ವ್ಯಾಪ್ತಿಗೆ ಒಳಪಟ್ಟಂಥ ತನಿಖಾ ಸಂಸ್ಥೆಗಳ ಮೇಲೆ ರಾಜ್ಯ ಸರ್ಕಾರ ಮತ್ತು ಅಧಿಕಾರ ನಡೆಸ್ತಕ್ಕಂಥ ರಾಜಕಾರಣಿಗಳು ಪ್ರಭಾವ ಬೀರ್ತಾರೆ ಅನ್ನೋದು ಸ್ಪಷ್ಟವಾಗಿ ಸಾಬೀತಾಗಿರೋದ್ರಿಂದ ಈ ಪ್ರಕರಣ CBI ಕೊಡೋದು ಸೂಕ್ತ ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯನ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಅನಿ ಹಿಂದೇಳಕ್ಕೆ ಟಚ್ ಮಾಡ್ಬೇಡ ಒಂದಕ್ಕೊಂದು.
ಹೌದು ಸರ್, ನನ್ನ ಪ್ರಕಾರ ನ್ಯಾಯಾಲಯದ ಆದೇಶ ಪ್ರಕಾರನೇ ಪ್ರಕರಣವನ್ನು ದಾಖಲು ಮಾಡಿದ್ರು. ಹೌದು ಸರ್, ಅವರು ತನಿಖಾಧಿಕಾರಿಗಳ ಏನು ಲೋಕಾಯುಕ್ತ SP ಅವರು ಇದ್ದಾರೆ, ತನಿಖೆ ಕರೆದಾಗ ಬರಬೇಕು ಅಂತ ಹೇಳಿದ್ರೆ ನೀವು ಯಾವಾಗ ಕರೆದ್ರು ಕೂಡ ಬರ್ತೀರಿ, ಎಲ್ಲ ರೀತಿಯ ತನಿಖೆ ಸಹಕರಿಸಿ ಅಂತ ಅವ್ರಿಗೆ ಹೇಳಿದ್ವಿ. ಅವ್ರು ಯಾವುದೇ ಸಮಯದಲ್ಲಿ ಕರೆದ್ರು ಕೂಡ ಅವ್ರ ತನಿಖೆ ಬೇಕಾದ ಎಲ್ಲ ಸಹಕಾರವನ್ನು ನನ್ನ ಬಳಿ ಇರ್ತಕ್ಕಂಥ ಎಲ್ಲ ಒಂದು ದಾಖಲಾತಿಗಳನ್ನ ಅವ್ರು ನೀಡೋದಕ್ಕೆ ನಾನು ಸಿದ್ಧನಾಗಿದ್ದೀನಿ.
FIR copy ಅವ್ರು ಕೊಡಕ್ಕೆ ಹೇಳು ಅವ್ರ ಕೈಗೆ FIR ಕಾಪಿನ. ಹಾಂ. FIR copy ಇಟ್ಕೊಳ್ಳಿ.
Nandini, BharathNewstv, Mysore.